Welcome friends, G K study circle ಚಾನಲ್ಗೆ ನಿಮಗೆ ಸ್ವಾಗತ. ಇನ್ನು ಮುಂದೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ
ಇವತ್ತಿನ ಮೊದಲನೇ ಕ್ವಶನ್ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಕೆಳಗಿನ ಯಾವ ಹೆಪಟೈಟಿಸ್ ವೈರಸ್ಗೆ ಲಸಿಕೆ ಇಲ್ಲ? Option A hepatitis A, option B hepatitis B, option C hepatitis C, option D hepatitis D. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಹೆಪಟೈಟಿಸ್ ಸಿ. ಅದೇ ರೀತಿಯಾಗಿ ಈಗ ಎರಡನೇ ಪ್ರಶ್ನೆ ನೋಡ, ಬಿಟ್ಟ ಸ್ಥಳ ತುಂಬಿರಿ. ಡ್ಯಾಶ್ನಲ್ಲಿ ಮೂಳೆಗಳು ನ್ಯೂಮ್ಯಾಟಿಕ್ ಆಗಿರುತ್ತದೆ. ಆಪ್ಷನ್ ಎ ಪಕ್ಷಿಗಳು, ಆಪ್ಷನ್ ಬಿ ಮೀನುಗಳು, ಆಪ್ಷನ್ ಸಿ ಸರೀಸೃಪಗಳು, ಆಪ್ಷನ್ ಡಿ ಉಭಯಚರಗಳು. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಪಕ್ಷಿಗಳು. ಅದೇ ರೀತಿಯಾಗಿ ಈಗ ಮೂರನೇ ಪ್ರಶ್ನೆ ನೋಡೋಣ ಬನ್ನಿ. ವಿಶ್ವವಿದ್ಯಾಲಯ ಸ್ಥಾಪಿಸಿದ ಪಾಲ ದೊರೆ ಯಾರು? Option A Gopala, option B Kumarapala, option C Dharmapala, option D Rampala. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಧರ್ಮಪಾಲ. ಅದೇ ರೀತಿಯಾಗಿ ಈಗ ನಾಲ್ಕನೇ ಪ್ರಶ್ನೆ ನೋಡೋಣ ಬನ್ನಿ. ಗೌತಮ್ ಬುದ್ಧನ ಒಬ್ಬನೇ ಮಗನ ಹೆಸರೇನು? Option A Chenna, option B Rahula, option C Kantala, option D Chunda. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ರಾಹುಲ. ಅದೇ ರೀತಿಯಾಗಿ ಈಗ ಐದನೇ ಪ್ರಶ್ನೆ ನೋಡೋಣ ಬನ್ನಿ. ಈ ಕೆಳಗಿನ ಯಾವ ವಲಯಗಳನ್ನು I R D I ನಿಯಂತ್ರಿಸುತ್ತದೆ? ಆಪ್ಷನ್ ಎ ವಿಮೆ, ಆಪ್ಷನ್ ಬಿ ಕೈಗಾರಿಕೆ, ಆಪ್ಷನ್ ಸಿ ಹಣಕಾಸು, ಆಪ್ಷನ್ ಡಿ ಹೂಡಿಕೆ. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ವಿಮೆ. ಅದೇ ರೀತಿಯಾಗಿ ಈಗ ಆರನೇ ಪ್ರಶ್ನೆ ನೋಡೋಣ ಬನ್ನಿ, ಯಾವ ರೀತಿ ಇದೆ ಅಂತ. ಕೆಳಗಿನವುಗಳಲ್ಲಿ ಯಾವುದು ಕೊಬ್ಬು ಕರಗುವ vitamin? Option A vitamin B, option B vitamin C, option C vitamin B twelve, option D vitamin K.
ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ವಿಟಮಿನ್ ಕೆ. ಅದೇ ರೀತಿಯಾಗಿ ಈಗ ಮುಂದಿನ ಪ್ರಶ್ನೆ, ಅಂದರೆ ಏಳನೇ ಪ್ರಶ್ನೆ ನೋಡೋಣ ಬನ್ನಿ. ಗುರು ಶಿಖರ್ ಶಿಖರವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? Option A Haryana, option B Kerala, option C Rajasthan, option D Bihar. ಈ ಮೇಲಿನ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ರಾಜಸ್ಥಾನ. ಅದೇ ರೀತಿಯಾಗಿ ಅಂದರೆ ಇವಾಗ ಎಂಟನೇ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಕುವಲಾಲ್ಪುರ್ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಕುವಲಾಲ್ಪುರ್ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? Option A Bijapur, option B Kolar, option C Bengaluru, option D Udupi. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಕೋಲಾರ ಜಿಲ್ಲೆಗೆ ಕರೆಯುತ್ತಾರೆ ಕೋಲಾಲ್ಪುರ್ ಎಂದು. ಅದೇ ರೀತಿಯಾಗಿ ಅಂದರೆ ಇವಾಗ ಒಂಬತ್ತನೇ ಪ್ರಶ್ನೆ ನೋಡೋಣ ಬನ್ನಿ. ಗಣರಾಜ್ಯೋತ್ಸವ ದಿನ ಯಾವಾಗ ಆಚರಣೆ ಮಾಡುತ್ತಾರೆ? ಆಪ್ಷನ್ ಎ ಅಕ್ಟೋಬರ್ ಹದಿನೈದು, ಆಪ್ಷನ್ ಬಿ ಅಕ್ಟೋಬರ್ ಇಪ್ಪತ್ತಾರು, ಆಪ್ಷನ್ ಸಿ ಡಿಸೆಂಬರ್ ಇಪ್ಪತ್ತೈದು, ಆಪ್ಷನ್ ಡಿ ಅಕ್ಟೋಬರ್ ಇಪ್ಪತ್ತಾರು. ಈ ಕ್ವಶನ್ಗೆ ಎಷ್ಟು ಜನಕ್ಕೆ ಆನ್ಸರ್ ಗೊತ್ತಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಈ ಕ್ವಶನ್ಗೆ ಆನ್ಸರ್ ಗೊತ್ತಿದೆ ಅಂತೇಳಿ. ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಹಿಂದಿನ ವಿಡಿಯೋದಲ್ಲಿ ಡ್ರೋನ್, ಜೇನುನೊಣದಲ್ಲಿರೋ ಡ್ರೋನ್ ಯಾವುದೆಂದು ಹೇಳಿದ್ದೇನೆ. ಇನ್ನು ವಿಡಿಯೋ ನೋಡಿದಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ಐತೆ, ಹೋಗಿ ಒನ್ ಟೈಮ್ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇದೇ ಥರ ಹೊಸ ಹೊಸ ವಿಡಿಯೋ ನಿಮ್ಮ ಮುಂದೆ ನಾನು ತರಲಿದ್ದೇನೆ. ಅದಕ್ಕಾಗಿ ನಾನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you for watching friends.